Hello everyone, ನಾನು ನಿಮ್ಮ Sahana and welcome back to my channel Stories by Sana. ನೀವೆಲ್ಲ ಆಲ್ರೆಡಿ ನನ್ನ ತಮ್ನೇಲಲ್ಲಿ ನೋಡಿರ್ತೀರ, ಇದೇನು ಅಂತ ಸ್ವಲ್ಪನಾದ್ರೂ ಗೊತ್ತಾಗಿರುತ್ತೆ. ಎಸ್, ನಾನು ಇವತ್ತೊಂದು gettogether ಈವೆಂಟ್ಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಈ ಈವೆಂಟ್ ಬಂದು ಯುಗಾದಿ ಹಬ್ಬದ ಗೌಡರ baadoota ಆಗಿರುತ್ತೆ. ಸೊ ನಮ್ಮ ಒಕ್ಕಲಿಗರಲ್ಲಿ ಹೆಂಗೆ ಗೊತ್ತಾ, ವೆಜ್ಗಿಂತ ಸ್ವಲ್ಪ ನಾನ್ ವೆಜ್ನ ಜಾಸ್ತಿ ಇಷ್ಟಪಟ್ಟು ತಿಂತೀವಿ. ಅದು ಎಷ್ಟು ಇಷ್ಟಪಡ್ತೀವಿ ಅಂದ್ರೆ, ನಾನು ನಾನು ಎಲ್ಲೊಂದು ಹಾಕ್ತೀನಿ ಪೋಸ್ಟರ್ ನೋಡಿ, ಆ ಪೋಸ್ಟಲ್ಲೂ ಹೇಗಿದೆ ನೋಡಿ, ಕ್ಯಾಪ್ಷನ್ನು ಟ್ಯಾಗ್ ಲೈನ್ ಹೇಗಿದೆ ಅಂದ್ರೆ, ಬಾಡೆ ನಮ್ಮ ಗಾಡು ಅಂತ. ಅಂದ್ರೆ baadoota ನಾವ್ ಎಷ್ಟು ಇಷ್ಟಪಡ್ತೀವಿ ಅಂದ್ರೆ ನಾನ್ ವೆಜ್ಜೇ ನಮ್ಗೆ ದೇವ್ರಿಗೆ ಸಮಾನ, ದೇವ್ರು ಅನ್ನೋ ತರ ಕನ್ಸಿಡರ್ ಮಾಡೋಷ್ಟು ಇಷ್ಟಪಡ್ತೀವಿ. ಸೊ ಹಾಗಾಗಿ ಈ ಇವೆಂಟಿಗೆ ಆಲ್ಮೋಸ್ಟ್ ಎಲ್ಲರೂ vokkaligaru ಬಂದೇ ಬರ್ತಾರೆ. And I am really excited. ಯಾಕೆಂದ್ರೆ ನನಗೆ ಇಲ್ಲಿ ನೀವು ನೋಡಿದಿರ ನನ್ನ ವಿಡಿಯೋಸ್ ಅಲ್ಲೂ ಜಾಸ್ತಿ ನೀವೇನ್ ನೋಡ್ತೀರಾ ಅಂದ್ರೆ ಬೇರೆಯವ್ರ ಜೊತೆನೇ ನಾನು ಇರ್ತೀನಿ. ಯಾಕೆಂದ್ರೆ ನನ್ ಬಂದಿದ್ದ ಬ್ಯಾಚ್ ಅಲ್ಲಿ ನನಗಿರೋ ಕ್ಲೋಸ್ ಫ್ರೆಂಡ್ಸ್ ಆಗ್ಲಿ ಎಲ್ಲಾರು ತೆಲುಗು ಅವರು ಇಲ್ಲ ತಮಿಳ್ ಅವರು ಈ ತರನೇ ಇರೋದು. ನನ್ನ ಕನ್ನಡದವರು ಅನ್ನೋ ಗ್ರೂಪ್ ಸ್ವಲ್ಪ ಕಮ್ಮಿ ನನ್ಗೆ ಇಲ್ಲಿ. ಸೊ ಹಾಗಾಗಿ ಯಾವ್ದೋ ಒಂದು ಕನ್ನಡದ ಇವೆಂಟ್ ಏನ್ ನಡೆದಿರುತ್ತೋ ನನಗೆ ಆದಾಗೆಲ್ಲ ನಾನು ಹೋಗಿದ್ದೀನಿ. kannada Rajyotsava ಆಗಿರ್ಬೋದು, ಎರಡ್ ಸತಿ kannada ರಾಜ್ಯೋತ್ಸವ ಹೋಗಿದ್ದೀನಿ. ಹೋದ್ ವರ್ಷನೂ ಒಂದ್ ನಡೆದಿತ್ತು, ಅದಕ್ಕೂ ಹೋಗಿದ್ದೆ. ಆ ಈ ಸತಿ ಅದೇ ನಮ್ ಲೆಸ್ಟ್ರಲ್ಲೇ ನಡೆದಿದ್ದು ಯುಗಾದಿ ಹಬ್ಬ ಮಿಸ್ ಮಾಡ್ಕೊಂಡೆ. ಬಟ್ ಇದನ್ನ ಮಿಸ್ ಮಾಡ್ಕೊಳಕ್ ಇಷ್ಟ ಇಲ್ಲ, ಯಾಕೆಂದ್ರೆ ಇದು ನಮ್ kannadigaru ನಡೆಸ್ತಿರೋದು, ಅದ್ರಲ್ಲೂ ಒಕ್ಕಲಿಗರದ್ದು ಒಂದು ಇವೆಂಟು. ಸೊ ಹೋಗ್ಲೇಬೇಕು ಅಂತ ಹೋಗ್ತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಇವತ್ತಿನ ದಿವಸ ಹೇಗಿರುತ್ತೆ, nonveg ಊಟ ಹೇಗಿರುತ್ತೆ, ಈವೆಂಟ್ ಹೇಗ್ ನಡೆಯುತ್ತೆ, gettogether ಹೇಗಿರುತ್ತೆ ಅಂತ ನಿಮ್ಗೂ ತೋರಿಸ್ತೀನಿ.
ಈ ಈವೆಂಟ್ ಬಂದು ನಮಗೆ England ಲ್ಲಿರೋ ಸೋಲಿ ಹಲ್ ಅನ್ನೋ ಜಾಗದಲ್ಲಿ ನಡೆದಿದ್ದು. ಸೋಲಿ ಹಲ್ ಅನ್ನೋದು ನಿಮಗೆ ಗೊತ್ತಿರಲ್ಲ, ಬಟ್ ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಹತ್ತಿರವಾದ ಲ್ಯಾಂಡ್ಮಾರ್ಕ್ ಹೇಳಬೇಕು ಅಂದರೆ ಬರ್ಮಿಂಗ್ಹಮ್ ಹತ್ರದಲ್ಲಿದೆ ಇದು. ಸೊ ಇಲ್ಲಿ ನಡೆದಿದ್ದು ಒಂದು ಕಮ್ಯುನಿಟಿ ಹಾಲಲ್ಲಿ. ಈ ಈವೆಂಟ್ನ ಸಕ್ಸಸ್ಫುಲ್ಲಾಗಿ ನಡೆಸೋದಕ್ಕೆ ಯಾರ್ಯಾರು ಮುಂದೆ ನಿಂತಿದ್ರೋ ಅವರು, ಹಾಗೆ ಅವ್ರುಗಳ ಜೊತೆ ಕೆಲವರು ವಾಲಂಟಿಯರ್ಸ್ ಆಗಿ ಕೂಡ ಬೆಳಗ್ಗೆನೆ ಬಂದು ಇದನ್ನೆಲ್ಲ ಅರೇಂಜ್ ಮಾಡೋದಕ್ಕೆ ನಿಂತಿದ್ರು. ಸೊ ನೋಡ್ಬೋದು, ಫುಲ್ ಖಾಲಿ ಖಾಲಿ ಇದೆ ಇವಾಗ ಹಾಲು. ಹಾಗೆ ಖುಷಿಯಾಗೋ ವಿಷಯ ಏನಂದರೆ, ಇಲ್ಲಿ ಚಿಕ್ಕ ಮಕ್ಕಳಿಂದ ವಯಸ್ಸಾಗಿರೋ ಅಜ್ಜಿ ತಾತಂದಿರು, ಹಾಗೆ ಸುಮಾರು ನಲವತ್ತಕ್ಕೂ ಹೆಚ್ಚು ವರ್ಷದಿಂದ ಯು ಕೆ ಅಲ್ಲಿ ಸೆಟಲ್ ಆಗಿರೋ ಫ್ಯಾಮಿಲೀಸ್ ಎಲ್ಲ ಹೀಗೆ ಒಬ್ರನ್ನೊಬ್ರು ಎಲ್ಲರೂ ಪರಿಚಯ ಮಾಡಿಕೊಂಡು ಈವೆಂಟ್ನ ಸ್ಟಾರ್ಟ್ ಮಾಡೋ ಟೈಮ್ ಬಂದೇ ಬಿಡ್ತು.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಓ ಗೋವಿನ ಕನ್ನಡ ಕರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಅದನ್ನ ಸ್ವಲ್ಪ ಮಟ್ಟಿಗೆ ಆದ್ರೂ ನಾವು ಪಾಲಿಸ್ತಾ ಇದ್ದೀವಿ, ಅಟ್ಲೀಸ್ಟ್ ಪಾಲಿಸಕ್ ಟ್ರೈ ಮಾಡ್ತಾ ಇದ್ದೀವಿ ಅಂತ ಅನ್ಸುತ್ತೆ. ಅದೇ ಒಂದು ಖುಷಿ. ಎಲ್ರಿಗೂ ಸ್ವಾಗತ.
ಭಾನುವಾರ ಮಧ್ಯಾಹ್ನ ಎಲ್ಲ ಇಲ್ಲಿ ಸೇರ್ಕೊಂಡಿದೀವಿ ಬಾಡೂಟಕ್ಕೆ. karnataka ದಲ್ಲಿ ಬೇರೆ ಬೇರೆ ಪ್ರದೇಶಗಳಿಂದ, ಮೈಸೂರು, ಮಂಡ್ಯ, ಬೆಂಗಳೂರು, ತುಮಕೂರು ಎಲ್ಲ ಕಡೆಯಿಂದ, ಬ- ಹಾಸನ ಹಾಸನ ಎಲ್ಲ ಕಡೆಯಿಂದ ಬಂದು ಯು ಕೆನಲ್ಲಿ ನೆಲೆಸಿದ್ದೀರಾ. ಇಲ್ಲಿ ನಾಟಿಂಗ್ಹ್ಯಾಮು, ವುಸ್ಟರು, ಡಾನ್ಕ್ಯಾಸ್ಟರು, ಬ್ರಾಡ್ಫರ್ಡು, ಲಿವರ್ಪೂಲು.
ಇದು ಚೈತ್ರ ಮಾಸದ ಪ್ರಥಮ ದಿನದಂದು ಚಂದ್ರನ ಕಾಲಗಣನೆಯ ಪ್ರಕಾರ ಆಚರಿಸಲಾಗುತ್ತದೆ.
ಬೇವು ಬೆಲ್ಲ ತಿನ್ನುವಾಗ ಹೇಳುವ ಶ್ಲೋಕ: ಶತಾಯುರ್ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂದಳ ಭಕ್ಷಣಂ.
ಮತ್ತೆ ಇಲ್ಲಿ ಮೆಚ್ಕೋಬೇಕಿರೋ ವಿಷಯ ಏನು ಗೊತ್ತಾ? ದೇಶ ಬಿಟ್ಟು ದೇಶಕ್ಕೆ ಬಂದ್ರೂ ನಮ್ಮ ಸಂಸ್ಕೃತಿ ಹಾಗೂ ನಮ್ಮ ಭಾಷೆನ ಇಲ್ಲಿ ಹುಟ್ಟಿ ಬೆಳೆದಿರೋ ಮಕ್ಕಳಿಗೆ ಕಲಿಸ್ಕೊಡ್ತಿರೋದು. It's fine, karnataka ದಲ್ಲೇ ಬೆಳೆದಿರೋ ಮಕ್ಕಳಷ್ಟು ಉಚ್ಚಾರಣೆ ಬಂದಿಲ್ಲ ಅಂದರೂ ಪ್ರಯತ್ನ ಹಾಗೂ ಕಲಿಯೋ ಛಲನ ಈ ಮಕ್ಕಳು ಬಿಟ್ಟಿಲ್ಲ.
ಆತ್ಮ ರಾಮ ಅನಂತ ರಮಣ ಅಚ್ಯುತ ಕೇಶವ ಹರಿ ನಾರಾಯಣ.
ಇರಲಿ ಕಿರಿಯರೇ ಬರಲಿ ಭೇದವ ತೋರದು ಎಂದು ಭೇದ ತೋರದು. ಎಲ್ಲೇ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ ಆಕಾಶ ನೋಡದ ಕೈಯ ಹಿಡಿದು ಪ್ರೀತಿ ಹಂಚಿರುವ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಸ್ವಲ್ಪ ಎಂಟರ್ಟೈನ್ಮೆಂಟ್ ಆದಮೇಲೆ ಇವಾಗ ಎಲ್ಲರೂ ಹೊಟ್ಟೆ ಹಸ್ಕೊಂಡು ಬಾಡೂಟಕ್ಕೆ ಅಂತ ಕಾಯ್ತಿದ್ದ ಸಮಯ ಬಂದೇ ಬಿಡ್ತು. ಅದೇನು ಊಟ ಅಂತ ಕೇಳ್ತೀರಾ? ಪಕ್ಕ ನಮ್ಮ ದೇಸಿ ನಾಟಿ ಸ್ಟೈಲ್ ಊಟ. ಕೋಳಿ ಸಾರು, ರಾಗಿ ಮುದ್ದೆ, biryani, mutton fry, chicken fry, kebab, jamun, ಹಾಗೆ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಬರೀ ನಾನ್ ವೆಜ್ಜೇ ಅಲ್ಲ, ವೆಜ್ ಊಟನೂ ಇತ್ತು. ಬಟ್ ನಾವು ನಾನ್ ವೆಜಿಟೇರಿಯನ್ಸ್ ಆದಾಗ ವೆಜಿಟೇರಿಯನ್ ಊಟದ ಕಡೆ ನೋಡ್ತೀವಾ ಹೇಳಿ?
ಚಾನ್ಸೇ ಇಲ್ಲ, ನೋ ವೇ.
ಬಿರಿಯಾನಿ ಬಿರಿಯಾನಿ ಅರಗಲಿಲ್ಲ.
ಆಮೇಲೆ ಹೆಣ್ಮಕ್ಳಿಗೆಲ್ಲ ರಿಟರ್ನ್ ಗಿಫ್ಟ್ ಆಗಿ ಈ ಥರ ಕ್ಯೂಟಾಗಿರೋ ಕುಂಕುಮದ ಭರಣಿನ ಗಿಫ್ಟಾಗಿ ಕೊಟ್ಟರು. It is such a thoughtful gift ಅಲ್ವಾ?
ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೇನೆ ಯೂಟ್ಯೂಬಲ್ಲಿ ನಾವು ಸಾಂಗ್ಸ್ನ ಪ್ಲೇ ಮಾಡೋಕ್ಕಾಗಲ್ಲ, because ಅದು ಕಾಪಿರೈಟ್ಸ್ ಬರುತ್ತೆ ಅಂತ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಮಾತ್ರನೇ ಪ್ಲೇ ಮಾಡ್ತೀನಿ.
ಸುತ್ತಮುತ್ತಲು ಸಂಜೆಗತ್ತಲು ಮೆತ್ತ ಮೆತ್ತಗೆ ಮೈಯ ಮುಟ್ಟಲು ಇಲ್ಲೇ ಬಂದು ಸ್ವರ್ಗ ಎಲ್ಲ ಓಲಾಡುವ ಎಲ್ಲ ತೇಲಾಡುವ.
ಹಾಡು ಕುಣಿತ ಎಲ್ಲ ಆಯಿತು. ಇವಾಗ ಗೇಮ್ ಟೈಮ್. ಆ್ಯಂಡ್ ಈ ಗೇಮ್ನ ವಿಡಿಯೋ ನೋಡ್ತಾ ನೋಡ್ತಾ ನೀವು ಕೂಡ ಆಡ್ಬೋದು. So let's begin.
ಕಾಯಿ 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 ನುಗ್ಗೆಕಾಯಿ
Correct answer. So ladies two points.
ಅದರಲ್ಲಿ ಹೈವೇ ರಸ್ತೆಯಲ್ಲಿ.
Correct. ಹಬ್ಬಬ್ಬ ಹಬ್ಬ ಬಂತು, ಸಿಹಿ ಕಹಿ ಎರಡೂ ತಂತು.
ಯುಗಾದಿ ಯುಗಾದಿ.
ಬೇಕು. Ugadi correct answer. ಮನೆ ಮೇಲೆ ಮಲ್ಲಿಗೆ ಹೂವು.
ಇಲ್ಲಿ ಯು ಕೆ ಇದ್ದವ್ರಿಗೆ ಗೊತ್ತಿರುತ್ತೆ.
ಮಂಜು, ಸ್ನೋ snow.
ಸ್ನೋ, ಮಂಜು ಮಂಜು
ಮಂಜು.
Thank you.
Snow.
ಎಲೆ ಇಲ್ಲ, ಸುಣ್ಣ ಇಲ್ಲ, ಬಣ್ಣವಿಲ್ಲ, ತುಟಿ ಕೆಂಪಾಗಿದೆ, ಮಳೆ ಇಲ್ಲ, ಬೆಲೆ ಇಲ್ಲ, ಮೈ ಹಸಿರಾಗಿದೆ. ಬಿಳಿ ಅಂತ ಯಾರು ಹೇಳಿದ್ದು? Ladies again three points. ಸುತ್ತಮುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಲ್ಲಿ ಇದು ಏನು? ಸುಣ್ ಎಸ್, ಮೊಟ್ಟೆ right answer. Okay ladies leading, ಗಂಡಸರೆಲ್ಲ ಮಲಗ್ಬಿಟ್ಟಿದ್ದೀರಾ? ಇದ್ದಲ್ಲೂ ನುಂಗುತ್ತಾ, ಗದ್ದಲ ಮಾಡುತ್ತಾ, ಉದ್ದಕ್ಕೂ ಓಡುತ್ತಾ ಮುಂದಕ್ಕೆ ಸಾಗುವ ನಾನ್ಯಾರು? Correct, right answer. ಚಪ್ಪಾಳೆ, ಫಸ್ಟ್ ಪಾಯಿಂಟ್.
ಈ ಮೋಜು ಮಸ್ತಿ gettogether ಈವೆಂಟ್ಗೆ ಗುಡ್ ಬೈ ಅಂತ ಹೇಳೋ ಸಮಯ ಬಂದೇ ಬಿಡ್ತು. ಫೈನಲ್ ಟಚ್ ಆಗಿ ಎಲ್ಲ ಹೆಣ್ಮಕ್ಳನ್ನು ಕುಣಿಯೋಕೆ ಶುರು ಮಾಡೇ ಬಿಟ್ವಿ. ಕೊನೆಯಲ್ಲಿ ನಿಮ್ಮ ಹೆಣ್ಮಕ್ಳಿಗಿಂತ ನಾವೇನು ಕಮ್ಮಿ ಇಲ್ಲ ಅಂತ ನಮ್ಮ ಗಂಡ ಹೈಕ್ಳು ಕೂಡ ಹೆಜ್ಜೆ ಹಾಕಿದ್ರು.
ನಮಸ್ಕಾರ. ಫಸ್ಟ್ ಆಫ್ ಆಲ್ ಎಲ್ಲರೂ ಅಟೆಂಡ್ ಆಗಿರೋದು ಬಹಳ ಇಂಪಾರ್ಟೆಂಟು. ನಿಮ್ಗೆಲ್ಲರಿಗೂ ನಮಸ್ಕಾರ. ಮತ್ತೆ ಈ ಇವೆಂಟ್ ಸಕ್ಸಸ್ ಆಗೋದು ಫಸ್ಟ್ ಅಟೆಂಡ್ ಆಗೋದು ಇಂಪಾರ್ಟೆಂಟು. ಆಮೇಲೆ ಆ, ಬಂದಿರೋ ನಾವು ಸರ್ವಿಸ್, ಸೇವೆ ಅಂದ್ರೆ ನಮ್ಮ ವಾಲಂಟಿಯರ್ಸು ಏನ್ ಮಾಡಿದ್ರು, ಎಷ್ಟೊಂದು ಇದು ಮಾಡಿದ್ರು, ಊಟ ಬಡಿಸೋದು ಆ, ಇಂದ ಹಿಡಿದು ಎಲ್ಲ ಅರೇಂಜ್ ಮಾಡೋದು ಎಲ್ಲ ಮಾಡಿ, ಆಮೇಲೆ ಮತ್ತೆ ಟೈಡಿ ಅಪ್ ಮಾಡೋದು ಎಲ್ಲ ಮಾಡಿದ್ರು. ಮತ್ತೆ first of all we should thank Savita Suresh, Suresh Ramaiah, ಆಮೇಲೆ ಸುನೀತಾ ಅವರು, ಆಮೇಲೆ ಇಂಪನ ತೇಜಸ್, ಮತ್ತೆ ಬ್ಯಾನರ್ ಮಾಡಿದ್ದು ಮನೀಶ್. He did a fantastic job. ಕೆಲವು ಹೇಳಿಲ್ಲ ಅಂದ್ರೆ ಬೇಜಾರು ಮಾಡ್ಕೋಬೇಡಿ. ಸೊ ತುಂಬಾ ಎಲ್ಲ ಟೀಮ್ ಎಫರ್ಟ್ ಇದು. ಆಮೇಲೆ ಭರತ್ ಬೈರೇಗೌಡರು ವಿಡಿಯೋ ಮಾಡಿದ್ದು, ಆಮೇಲೆ ನಮ್ಮ ಸಹನಾ ಇದು ಮಾಡಿ ವಿಡಿಯೋ ಮಾಡಿದ್ದು, ಟೀಮ್ ಎಫರ್ಟ್ ಇದೆ. ಹಂಗಾಗಿ ಎಲ್ಲರಿಗೂ ತುಂಬಾ thanks. ಇದೇನಪ್ಪಾ ಅಂದ್ರೆ ಮೇಯ್ನು ಗುರುಗಳು ಏನ್ ಹೇಳಿದ್ರು ಅದನ್ನ ನಾವು ಫಾಲೋ ಮಾಡಕ್ ಪ್ರಯತ್ನ ಪಡೋದು, ಸೇವೆ ಮಾಡೋದು. ಸೊ ಎಲ್ಲರಿಗೂ ಆಶೀರ್ವಾದ ಸಿಗ್ಲಿ, ಮುಂದೆ ಒಳ್ಳೇದಾಗ್ಲಿ ಅಂತ ಅವರು ಆಶೀರ್ವಾದ ಕೇಳ್ಕೊಂಡು ಜೈ ಶ್ರೀ ಗುರುದೇವ್. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you, thank you.
ಇದರಲ್ಲಿ ಎಲ್ಲರನ್ನೂ ಮೀಟ್ ಆಗಿದ್ದೀನಿ. ಅಂದರೆ ನನಗಿಂತ ಚಿಕ್ಕವರು, ನನಗಿಂತ ದೊಡ್ಡವರು, ನನ್ನ ಸಮ ವಯಸ್ಸಿನವರು, ಪ್ರತಿಯೊಬ್ಬರೂ ಮೀಟ್ ಆಗಿದ್ದೀನಿ. ಸೊ ಸೊ ಎಲ್ಲರೂ ಇಂಥ ಡಿಫ್ರೆನ್ಸ್ ಆಫ್ ಏಜ್ ಇದ್ದವರು ಎಲ್ಲರೂ ಸೇರಿದ್ರು ನಮಗೆಲ್ಲೂ ಬೋರ್ ಆಗಿಲ್ಲ. ಲೈಕ್ ಎಲ್ಲ ಇವೆಂಟ್ ಮೋಜು ಮಸ್ತಿ, ಊಟದಿಂದ ಹಿಡಿದು ಪ್ರತಿಯೊಂದೂ ತುಂಬ ಚೆನ್ನಾಗಿ ನಡೆದಿತ್ತು. ನಾನು ಒಬ್ಬೊಬ್ಬರದೇ ಹೆಸರು ತಗೊಳ್ಳಲ್ಲ, ಬಟ್ ಆ್ಯಂಕರಿಂಗಿಂದ ಹಿಡಿದು ಊಟದವರೆಗೂ ಯಾರ್ಯಾರು ವಾಲಂಟಿಯರ್ ಆಗಿ ನಿಂತು ಕೆಲಸ ಮಾಡಿದಾರೋ, I really thank them a lot and hats off for them, because ಒಬ್ಬರು ಸೇರಿದ್ರೆ ಒಬ್ಬರಿಂದ ಈ ಕೆಲಸ ನಡೆಯೋದಲ್ಲ, ಎಲ್ಲರೂ ಸೇರಿದ್ರೇನೆ ಇಂಥ ಒಂದು ಈವೆಂಟ್ ಸಕ್ಸಸ್ಫುಲ್ ಆಗಿ ನಡೆಯೋದು. And they have really worked hard for this. ಯಾಕೆಂದರೆ ನಾವು ಒಂದೂರಿಂದ ಒಂದಿಗೆ, ಒಂದೂರಿಂದ ಒಂದಲ್ಲ, ಒಂದು ದೇಶ ಬಿಟ್ಟು ದೇಶ ಬಂದಾಗ ನಮ್ಮವ್ರ ಜೊತೆ ಬೆರೆಯೋದಿರುತ್ತಲ್ಲ, that is so like ನಮ್ಮವ್ರು ಕಾಣಿಸೋದು ದೊಡ್ಡ ವಿಷಯ, ಅದರಲ್ಲಿ ಕಾಣಿಸಿ ಈ ಥರ ಒಟ್ಟುಗೂಡಿ ಒಂದು ಈವೆಂಟ್ ಮಾಡೋದಿರುತ್ತಲ್ಲ, that is ಇನ್ನೂ ದೊಡ್ಡ ವಿಷಯ. ಅದರಲ್ಲಿ ಎಲ್ಲರನ್ನೂ ಕರಿಬೇಕು, ಎಲ್ಲರೂ ಇರಬೇಕು, ಎಲ್ಲರೂ ಬಂದು ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ದಟ್ ಅದು it's not like ಅಷ್ಟು ಈಸಿಯಾಗಿ ನಡೆಯೋ ಅಂಥದ್ದಲ್ಲ. ಆ್ಯಂಡ್ ಎಲ್ಲದಕ್ಕಿಂತ ಖುಷಿಯಾಗಿದ್ದು ಇನ್ನೊಂದು ವಿಷಯ ಏನಂದರೆ, I met few people who watch my vlogs. So ನೀವೆಲ್ಲ ನನ್ನ ವ್ಲಾಗ್ ನೋಡ್ತಿದ್ದೀರಾ ಅಂತ ಕೇಳಿ ತುಂಬ ಖುಷಿ ಆಯಿತು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Please do watch my all videos. So ನನಗಂತೂ ತುಂಬ ಖುಷಿ ಆಯಿತು ಈ ಥರ ಈವೆಂಟಿಗೆ ಹೋಗಿ. And my day was really beautifully spent. Thanks for watching this video. Take care and see you soon on my next vlog. Bye bye.